Hi friends, welcome back to my channel. ಇವತ್ತಿನ ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಲಾಗ್ ವಿಶೇಷ ಏನು ಅಂತಂದರೆ, ಆಲ್ರೆಡಿ ಟೈಟಲ್ನಲ್ಲಿ ನೋಡಿರ್ತೀರ, ಹೌದು, ಅಮ್ಮ ಮನೆಯಿಂದ ಫುಡ್ಡನ್ನ ಕಳಿಸ್ತೀನಿ ಅಂತ ಅಂದರು. ಅಂದರೆ ಊಟನ ರೊಟ್ಟಿ ಮತ್ತು ಪುಂಡೆ ಸೊಪ್ಪಿಂದು ಸಾರು ಮಾಡಿದ್ದೀನಿ, ಕಳಿಸ್ತೀನಿ ಅಂತ ಹೇಳಿದರು. ಹಾಗಾಗಿಬಿಟ್ಟು ಇನ್ನು ಆರಾಮಾಗಿ ಇನ್ನು ಮಧ್ಯಾಹ್ನ ಅಡುಗೆ ಮಾಡೋದೇನು ಚಿಂತೆ ಇಲ್ಲ ಅಂತ ಹೇಳ್ಬಿಟ್ಟು ಇನ್ನು ಬೆಳಿಗ್ಗೆ ಟಿಫನಿಗೆ ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಇನ್ನು ಫಸ್ಟು ಟೀ ಕುಡಿದ್ಬಿಡೋಣ, ಟೀ ಕುಡಿದಿದ್ಮೇಲೆ ನೆಕ್ಸ್ಟ್ ಎಲ್ಲ ಕೆಲಸ ಸ್ಟಾರ್ಟ್ ಆಗುತ್ತಲ್ವ. ಹಾಗಾಗಿಬಿಟ್ಟು ಇನ್ನು ಒಂದು ಕಡೆ ಹಾಲಿಗೆ ಇಟ್ಟಿದ್ದೆ. ನೋಡ್ಬೋದು, ಹಾಲಿನಲ್ಲಿ ಇತ್ತೀಚೆಗೆ ನಂದಿನಿ ಹಾಲು ಸರಿಯೇ ಬರ್ತಾಯಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಒಂದು ಎರಡು ಮೂರು ಸಲ ಹೋಗಿ ನಂದಿನಿ ಬೂತಲ್ಲಿ ಕಂಪ್ಲೇಂಟ್ ಮಾಡಿದ್ವಿ. ಹಾಲು ತಂದು ಒಂದು ಬೆಳಿಗ್ಗೆ ಹಾಲು ಕಾಯಿಸಿದ್ರೆ ಮತ್ತು ಸಾಯಂಕಾಲ ಅಷ್ಟೊತ್ತಿಗೆ ಹಾಲು ಒಡೆದೋಗ್ಬಿಡ್ತಾಯಿತ್ತು. ಇನ್ನು ಮೊಸರು ಅಷ್ಟೇ ತುಂಬ ಹುಳಿ ಹುಳಿಯಾಗಿ ಬರ್ತಾಯಿತ್ತು. ಹಿಂದಿನ ದಿನ ರಾತ್ರಿ ನಾನು ಮೊಸರನ್ನ ತಿಂದಿದ್ದೆ. ಇನ್ನು ಬೆಳಿಗ್ಗೆ ಅಷ್ಟೊತ್ತಿಗೆ ನನಗೂ ಸ್ವಲ್ಪ ಹುಷಾರಿಲ್ದಂಗೆ ಆಗ್ಬಿಟ್ಟಿತ್ತು. ಇನ್ನು ನಮ್ಮ ಲಕ್ಕಿಗೂ ಅಷ್ಟೇ, ಅದಕ್ಕೂ ಮೊಸರನ್ನ ತಿಂದ್ಬಿಟ್ಟು ಅದೂ ಹಂಗೆ ಹುಷಾರಿಲ್ದಂಗೆ ಆಗಿತ್ತು. ಹಾಸ್ಪಿಟ್ಲಿಗೆಲ್ಲ ತೋರಿಸ್ಕೊಂಡು ಬಂದಿದ್ವಿ. ನಿಂದ ಲಕ್ಕಿ ಇದು? ಹಾಂ, ನಿಂದ ಅದು? ಹಾಂ, ಬಿಚ್ಚಿ ಹಾಕ್ಬೇಕಮ್ಮ, ಮೊಮ್ಮು ಹಾಕ್ಲಾ? ಏ ನಾಚಿಕೆ. ಯಾರ್ದಿದು? ಯಾರು ಲಕ್ಕಿ ಇದು? ನಂದು ಇದು, ನಂದು. ನಾನು ಊಟ ಮಾಡ್ತೀನಿ, ಊಟ ಮಾಡ್ತೀನಿ ಲಕ್ಕಿ. ಅದರಲ್ಲಿ ಊಟ ನೀನು ಊಟ ಮಾಡ್ತೀಯಾ? ಹುಷಾರಿಲ್ಲ ನಿನಗೆ, ಕಣ್ಣೆಲ್ಲ ಹತ್ತು ಹತ್ತು ಕಣ್ಣೆಲ್ಲ ಇದಾಗ್ಬಿಟ್ಟೈತ ಪುಟ್ಟ ನಿನಗೆ. ಹ್ಞೂ, ಟೀ ಕುಡಿಯೋಣ, ನಿನಗೆ ಬಿಚ್ಚಿ ಹಾಕ್ಕೊಡ್ತೀನಿ, ಬಿಚ್ಚಿ. ಹಾಂ, ರಾಯಲ್ ಕೆನಾಲ್ ಸಿಗತ್ತೆ. ತಿನ್ನು ತಿನ್ನು ಪುಟ್ಟ, ತಿನ್ನು. ಪಾಪ ಯಾಕೋ ಊಟನೇ ಮಾಡ್ತಿಲ್ಲ, ಅದಕ್ಕೆ ತುಂಬ ಇಷ್ಟ, ಆದರೂ ಊಟ ಮಾಡ್ತಾಯಿಲ್ಲ. ಹೊಟ್ಟೆ ಹಸಿವು ತಿನ್ನಲ್ಲ, ಸ್ವಲ್ಪ ಹೊತ್ತು ಬಿಟ್ಟು ತಿನ್ನತ್ತೆ. ಹೋಗು ತಿನ್ನೋಗು ರಜಾ, ತಿನ್ನೋಗು ಪುಟ್ಟ. ಪೇಪರ್ ಬಂದಿತ್ತಂತೆ ನೋಡು, ಪೇಪರ್ ಪೇಪರ್ ಪೇಪರ್. ಬಿಚ್ಚಿ ತಿನ್ನೋಗು ಲಕ್ಕಿ. ಮೊಮ್ಮು ತಿನ್ನು, ಮೊಮ್ಮು ತಿನ್ನೋ ಪುಟ್ಟ. ಬೇಡವಾ ಬೇಡವಾ?
ಇಲಿ ರಾಯ ಕೊಡ್ಲಾ? ಇಲಿ ಇಲಿ ಪುಟ್ಟ, ಲಕ್ಕಿದ್ದು ಫುಡ್ ನೀನೇ ತಿನ್ಬಾ. ಲಕ್ಕಿ ಫುಡ್ ನೀನೇ ತಿನ್ನು. ಹೋಗು ತಿನ್ನೋಗಮ್ಮ, ತಿನ್ನೋಗ್ಲಕ್ಕಿ ತಿನ್ನೋಗ. ಬೇಡವಾ ನಿನಗೆ? ಮಾಡಲ್ವಾ? ಊಟ ಮಾಡಲ್ವಾ ನೀನು? ಯಾಕೆ ಫುಡ್ ತಿನ್ನಲ್ಲ? ಇಲಿ ಕೊಡ್ಲಾ? ಇಲಿ ಇಲಿ ರಾಯ, ಇಲಿ ರಾಯ, ಇಲಿ ರಾಯ, ಇಲಿ ತಿಂತಿತ್ತಂತೆ ಇಲಿ. ಮೊಮ್ಮೊಮ್ಮೊಮ್ಮೊಮ್ಮೊ ನಿಂದು ಊಟ ಇಲ್ಲಿ ತಿನ್ನತ್ತೆ. ಪಾಪ ಹುಷಾರಿಲ್ಲ, ಹಂಗಾಗಿ ಊಟ ಮಾಡೋಕ್ಕೇ ಇದಿಲ್ಲ. ಡಾಗ್ಸ್ ಊಟ ಮಾಡಲಿಲ್ಲ ಅಂದರೆ ನಮಗೇನೋ ಒಂಥರ. ಹೋಗಿ ಊಟ ಮಾಡು, ನಾನು ಊಟ ಮಾಡ್ತೀನಿ, ನೀನು ಊಟ. ಹ್ಞೂ ಟೀ ಕುಡಿತೀನಿ, ನಾನು ಟೀ ಕುಡಿತೀನಿ. ಹ್ಞೂ
ಹುಷಾರಿಲ್ದಂಗೆ ಆಗಿಬಿಟ್ಟು ನಮ್ಮ ಲಕ್ಕಿನೂ ಅಷ್ಟೇ ಸರಿಯಾಗಿ ಊಟನೇ ಮಾಡ್ತಾಯಿಲ್ಲ. ಇನ್ನು ಟೀ ಎಲ್ಲ ರೆಡಿ ಆಯಿತು ಅಂತೇಳ್ಬಿಟ್ಟು ನಾನು ಎಕ್ಸ್ಟ್ರಾ ಸಕ್ಕರೆನ ಹಾಕ್ಕೊತೀನಿ. ಇನ್ನು ನಮ್ಮ ಮನೆಯವರು ಒಂದು ಸ್ವಲ್ಪ ಕಡಿಮೆನೇ ಸಕ್ಕರೆನ ಹಾಕ್ಕೊಳೋದು, ಹಾಗಾಗಿಬಿಟ್ಟು ಇನ್ನು ಅವರಿಗೆ ಮತ್ತು ನನಗೆ ಅಂತ ಸಪ್ರೇಟ್ ಅಂತ ಏನೂ ಮಾಡೋದಿಲ್ಲ. ಅವರಿಗೆ ಮೀಡಿಯಮ್ ಆಗಿರೋ ಅಂಥ ಸಕ್ಕರೆನೇ ಹಾಕಿ ಕೊಡ್ತೀನಿ. ನಾನು ಎಕ್ಸ್ಟ್ರಾ ಒಂದು ಸ್ಪೂನ್ನ ಜಾಸ್ತಿ ಹಾಕ್ಕೊಂಡು ಸಕ್ಕರೆನ ಕುಡಿತೀನಿ. ಸಕ್ಕರೆನ ಕುಡಿಬಾರ್ದು ಅಂತ ಹೇಳ್ತಾರೆ ನಮ್ಮ ಮನೆಯವ್ರು, ಹೇಳ್ತಾನೆ ಇರ್ತಾರೆ ಸಕ್ಕರೆನ ಜಾಸ್ತಿ ಕುಡಿಬೇಡ ಅಂತ ಹೇಳ್ಬಿಟ್ಟು. ಆದರೂ ನಾನು ಸ ಅದ್ರ ಬದಲು ಬೆಲ್ಲ ಆದರೂ ಹಾಕ್ಕೊಂಡು ಕುಡಿ ಒಳ್ಳೆಯದು ಅಂತ. ಬಟ್ ಆದರೂ ನಾನು ಸಕ್ಕರೆನ ಜಾಸ್ತಿ ಯೂಸ್ ಮಾಡ್ತಾ ಇರ್ತೀನಿ. ಒಂದೆರಡು ಅವ್ರು ಹೇಳಿದ ಮೇಲೆ ಒಂದು ಒಂದು ವಾರ ಬಿಟ್ಬಿಟ್ಟಿದ್ದೆ ನಾನು, ಸಕ್ಕರೆನ ತಿಂತಾನೇ ಇರಲಿಲ್ಲ. ಅದು ಏನೇ ಅಂದ್ರೂ ಸ್ವಲ್ಪ ಆದರೂ ಸಕ್ಕರೆ ಇದ್ರೇ ಕುಡಿಬೇಕು ಅಂತ ಅನಿಸುತ್ತೆ. ಇನ್ಮೇಲಿಂದ ಬೆಲ್ಲನ ಟ್ರೈ ಮಾಡೋಣ ಅಂತ ಅಂದ್ಕೊತಿದ್ದೀನಿ, ನೋಡೋಣಂತೆ ಎಷ್ಟು ದಿನವರೆಗೂ ಅದನ್ನು ಕುಡಿತೀನಿ ಅಂತ.
ಚೆನ್ನಾಗಿತ್ತಲ್ಲಕ್ಕಿ? ಟೇಸ್ಟಿ? ಈಗ ತಿನ್ನುತ್ತೆ. ಅದಕ್ಕೆ ಪಾಪ ಹೊಟ್ಟೆ ಹಸಿವು, ಬಟ್ ತಿನ್ನೋಕ್ಕಾಗ್ತಾಯಿಲ್ಲ ಅದಕ್ಕೆ. ಸ್ವಲ್ಪ ಎಲ್ಲ ಮೆಡಿಸಿನ್ ಎಲ್ಲ ಕೊಟ್ಟಿದ್ದಾರೆ ಡಾಕ್ಟ್ರು. ಇದು ಏನೋ ಕೊಟ್ಟಿದ್ದಾರೆ, ಇದೆಲ್ಲ ಹಾಕಿದೆ, ಏನು ಕೊಟ್ಟಿದ್ದಾರೆ. ತಿನ್ನು ತಿನ್ನು, ನೀ ತಿನ್ನು. ಮುಟ್ಬೇಕು ಕೈ ತೊಳ್ದ ಡಾಗ್ಸ್ ಇದ್ದರೆ ಮನೆಯಲ್ಲಿ ಪದೇ ಪದೇ ಕೈ ತೊಳ್ಕೊತಾ ಇರಬೇಕು. ಎಲ್ಲ ಬಿಡಿಸಿಟ್ಟಿದ್ದೀನಿ. ಕಾ ಹಾಗೆ ಇಟ್ಟರೆ ಹಂಗೆ ಇದ್ಬಿಡುತ್ತೆ, ಯಾರೂ ತಿನ್ನೋದಿಲ್ಲ ಏನಿಲ್ಲ, ಸುಮ್ಮನೆ ಹಂಗೆ ಇಟ್ಟು ಕೊಳಸ್ಬಿಡ್ತಾರೆ. ಮೂಡಿದ್ದಾಗೇನೆ ಎಲ್ಲ ಇದು ಮಾಡಬೇಕು. ರೊಟ್ಟಿದು ಸಿಪ್ಪೆ ಎಲ್ಲ ಸಿಡಿದ್ಬಿಟ್ಟಿದೆ. ರೊಟ್ಟಿ ತಂದಿದ್ದಾರೆ ಡ್ಯಾಡಿ. ಇದು ಇದು ರೊಟ್ಟಿ ತಂದಿದ್ದಾರೆ ಡ್ಯಾಡಿ. ಹಿಟ್ಟಿಂದು ಪಲ್ಯ, ಆಮೇಲೆ ಪುಂಡೆ ಸೊಪ್ಪಿನ ಸಾರು ತಂದು ಕೊಟ್ಟಿದ್ದಾರೆ ಡ್ಯಾಡಿ.
ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಇಟ್ಟಿದ್ದೀನಿ. ಟೀ ಕುಡಿಯೋಣ ಅಂತ ಮಾಡಿದ್ವಿ, ಯಾರು ಕುಡಿಲಿಲ್ಲ. ಸಾರು ಇತ್ತು, ಸಾರಿದೆ. ನಮ್ಮ ಲಕ್ಕಿ ನೋಡಿ, ಹಣ್ಣು ತಿಂತೀಯಾ? ಕೊಟ್ಟಿದ್ದೀನಿ ತಾನೆ, ತಿನ್ನಲಿಲ್ಲ ನೀನು?
ಕಡಲೆ ಹಿಟ್ಟು ಪಲ್ಯ ಅಂತೇಳ್ಬಿಟ್ಟು ನಮ್ಮ ಊರಲ್ಲಿ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ. ಅದರಲ್ಲಿ ರೊಟ್ಟಿಗೆ ಚೆನ್ನಾಗಂದರೆ ಚೆನ್ನಾಗಿರುತ್ತೆ. ಇನ್ನು ಅದರಲ್ಲಿ ಪುಂಡೆ ಸೊಪ್ಪು ಅಷ್ಟೇ ಸಾರು ಮಾಡಿಬಿಟ್ಟು ಕಳಿಸಿದ್ರು. ನಾನು ತುಂಬ ಕಡಿಮೆ ಪುಂಡೆ ಸೊಪ್ಪಿನ ಸಾರನ್ನ ಮಾಡೋದು. ಹಾಗಾಗಿಬಿಟ್ಟು ಅದ್ರ ಜೊತೆಗೆ ರೊಟ್ಟಿ ಮತ್ತು ಪುಂಡೆ ಸೊಪ್ಪಿನ ಪಲ್ ಸಾರು ಮತ್ತು ಹಿಟ್ಟು ಪಲ್ಯನೆಲ್ಲ ಕಳಿಸಿದ್ರು. ಎಲ್ಲ ಊಟ ಎಲ್ಲ ಮಾಡಿಬಿಟ್ಟು.
ಹಾಯ್ ಫ್ರೆಂಡ್ಸ್,
ಮಮ್ಮಿ, ಅಯೋಧ್ಯೆ ಅಂತೆ ಬೇರಕ್ಕೆ.
ದೋಸೆ ತಿನ್ಬರೋಣ ಅಂತೇಳಿ ಹೋಗ್ತಾಯಿದ್ದೀವಿ. ಯಾಕೋ ಮೊನ್ನೆಯಿಂದನೂ ಹೆಚ್ಚು ಕಮ್ಮಿ ಒಂದು ಟೂ ಡೇಸ್ ಆಯ್ತಲ್ಲ, ನನಗೆ ಸರಿಯಾಗಿ ಇದನ್ನೇ ಆಗಿಲ್ಲ, ಅಂದರೆ ಹುಷಾರೇ ಇಲ್ದಂಗೆ ಆಗ್ಬಿಟ್ಟಿತ್ತು ಒಂದು ಟೂ ತ್ರೀ ಡೇಸಿಂದ. ಇವತ್ತೂ ಅಷ್ಟೇ ಅಡುಗೆ ಅಮ್ಮನೇ ಕಳಿಸಿದ್ರು, ನೋಡಿರ್ತೀರ ಆಲ್ರೆಡಿ. ಹಂಗಾಗಿ ಏನಾದರೂ ಸರಿಯಾಗಿ ಅಂದರೆ ಏನೂ ಊಟ ಮನೇಲಿ ಅಡುಗೆ ಮಾಡಿರೋದು ಅಂದರೆ ಅವೆಲ್ಲ ಏನೂ ಸೇರ್ತಾನೆ ಇಲ್ಲ. ಅದಕ್ಕೆ ನಮ್ಮ ಮನೆಯವರು ಈ ದೋಸೆ ಏನಾದರೂ ತಿನ್ಕೊಂಬರೋಣ, ದೋಸೆ ಏನಾದರೂ ತಿನ್ಕೊಂಬರೋಣ ಅಂತ ಹೇಳಿದರು. ದೋಸೆ ತಿನ್ಕೊಂಬರೋಣಕ್ಕೆ ಅಂತ ಹೋಗ್ತಾಯಿದ್ವಿ. ಬಟ್ ನನಗೆ ಅದನ್ನು ತಿನ್ನೋಕ್ಕೆ ಒಂಥರ ಆಗ್ತಾಯಿಲ್ಲ. ನಿನ್ಗೇನು ಇಷ್ಟನೋ ಅದು ತಿನ್ನು ಅಂತ ಹೇಳ್ತಾ ಇದ್ದಾರೆ, ಬಟ್ ನನಗೆ ಅದನ್ನು ಏನೂ ತಿನ್ನಂಗೆ ಅಂತ ಅನಿಸ್ತಾ ಇಲ್ಲ. ಒಂಥರ ವಾಮಿಟ್ ಸೆನ್ಸ್ ಅಂತ ಅನಿಸ್ತಾ ಇದೆ, ಏನಂತ ಗೊತ್ತಿಲ್ಲ ಯಾಕೆ ಅಂತೇಳಿ. ಒಂದು ಟೂ ಡೇಸಿಂದ ಬೆಳಿಗ್ಗೆ ಮಲಗ್ದೋಳು ಸಾಯಂಕಾಲ ಆರೂವರೆ ಆಗಿತ್ತಲ್ಲ ನಾನು ಎದ್ದಾಗೆ, ಆರೂವರೆಗೇನೋ ಎದ್ದಿದ್ದೀನಿ. ಫುಲ್ಲು ಒಂಥರ ಏನೇನೋ ಗೊತ್ತಿಲ್ಲ, ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ಇತ್ತು. ಇವಾಗ ಒಂದೆರಡು ದಿನದಿಂದ ಭಾರಿ ಒಂಥರ ಏನು ಅಂತಲೇ ಹೇಳೋಕ್ಕಾಗ್ತಾಯಿಲ್ಲ. ಒಂದೊಂದ್ಸಲ ಏನು ಪ್ರಾಬ್ಲಮ್ ಇರುತ್ತೆ ಅಂತಲೇ ಗೊತ್ತಲ್ಲ, ಒಂದು ಕಡೆ ಹೇಳೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ, ಅದು ಅದು ಏನಂತ ಗೊತ್ತಿಲ್ಲ. ಮತ್ತು ಏನು ಇದು ಅಂತ ಪ್ರಾಬ್ಲಮ್ಸ್ ಒಂದು ಪ್ರಾಬ್ಲಮ್ ಏನಾದರೂ ಹೆಲ್ತ್ ಅದು ಆ ಥರನೂ ಜ್ವರ ಆ ಥರನೂ ಏನೂ ಇಲ್ಲ. ಅದಕ್ಕೆ ನಮ್ಮ ಮನೆಯವರು ಸ್ವಲ್ಪ ಹೊರಗಡೆ ಹೋಗಿ ಬಂದರೆ ನಿನಗೆ ಒಂದು ಸ್ವಲ್ಪ ಇದು ಆಗುತ್ತೆ ಅಂತೇಳಿ ಹೊರಗಡೆ ಹೋಗೋಣ ಅಂತ ಹೇಳಿದ್ದಾರೆ. ಆ ದೋಸೆನ ತಿನ್ಸ್ಕೊಂಬರೋಣ ಓಕೆ ಅಂತ ರೆಡಿ ಆಗಿದ್ದೀನಿ. ಇನ್ನು ಮನೇಲೇ ಇದ್ದು ಇದ್ದು ನನಗೇನಾದರೂ ಆ ಥರ ಒಂಥರ ಸ್ಟ್ರೆಸ್ ಅನ್ನಿಸ್ತಾ ಇದೇನೋ ಏನೋ, ಒಂಥರ ಗಾಳಿ ಉಸಿರಾಡೋಕ್ಕೆ ಆಗ್ತಾಯಿಲ್ಲ, ಒಂಥರ ಉಸಿರು ಕಟ್ಟದಂಗೆ ಅನ್ನಿಸ್ತಾ ಇದೆ ನನಗೆ, ಯಾಕಂತಲೇ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಒಂದು ಸ್ವಲ್ಪ ಹೊರಗಡೆ ಹೋಗಿ ಬರೋಣ ಅಂತೇಳಿ ರೆಡಿ ಆಗಿದ್ದೀವಿ. ಇನ್ನೊಂದು ಐದು ನಿಮಿಷ ಆಗಲೂ ಎಂಟು ಗಂಟೆ ಆಗಿದೆ. ಮನೇಲಿ ಆಗಲೂ ಆಲ್ರೆಡಿ ಅನ್ನ ಇದೆ, ಸಾರಿದೆ, ಅಮ್ಮ ಕಳಿಸಿರೋ ಸಾರೂ ಇದೆ, ಎಲ್ಲ ಇದೆ. ಬಟ್ ಆದ್ರೂ ಮಕ್ಕಳೆಲ್ಲ ಇದು ಆದ್ರೂ ತಿನ್ನ ತಿಂದು ಮಧ್ಯಾಹ್ನ ಏನೋ ತಿಂದೆ. ಇನ್ನು ಇವಾಗ ನನಗೆ ಹಶುವೇ ಇಲ್ಲ. ಆದರೆ ನಮ್ಮ ಮನೆಯವ್ರು ಬಿಡ್ತಾನೆ ಇಲ್ಲ, ಬಾ ನೀನು ಯಾಕೋ ಒಂಥರ ಡಲ್ಲಾಗಿದೆಯಾ ಒಂದು ಟೂ ಡೇಸಿಂದ ಟೂ ಡೇಸಿಂದ ಅಂತೇಳಿ ಹಂಗೆ ಹೇಳಿ ಹೇಳಿ ಇನ್ನು ಹೊರ ಸ್ವಲ್ಪ ನಿನಗೆ ರಿಲೀಫ್ ಆಗುತ್ತೆ ಹೊರಗಡೆ ಹೋಗಿ ಬಂದರೆ ಅಂತ. ಇನ್ನು ದೋಸೆ ತಿನ್ನೋಣ ದೋಸೆ ತಿನ್ನೋಣ ಅಂತ ಅಂತ ಇದ್ರು ಮಕ್ಕಳು. ಹಂಗಾಗಿ ಹೋಗೋದು ನೋಡೋದು ಏನು ತಿನ್ನಬೇಕು ಅಂತೇಳಿ. ಇದನ್ನೇ ಅಂತ ಏನಿಲ್ಲ, ಹೇಳಿದ್ನಲ್ವ ಇದೇನು ತಿನ್ನಬೇಕು ಅಂತ ನನಗೇನು ಅನ್ನಿಸ್ತಾ ಇಲ್ಲ, ಅಲ್ಲಿ ಹೋಗಿ ನೋಡೋದಷ್ಟೇ. ಹ್ಞೂ ಲಿಪ್ಸ್ಟಿಕ್ ಚೆನ್ನಾಗಿದೆ ಅಲ್ಲ, ಇದು ಯಾವುದೋ ಒಂದು ಲಿಪ್ಸ್ಟಿಕ್, ಹೊಸ ಥರ ಲಿಪ್ಸ್ಟಿಕ್ ಇದು. ಹ್ಞೂ ಇಲ್ಲೆಲ್ಲ ಪಿಂಪಲ್ಸ್ ಆಗ್ಬಿಟ್ಟಿದ್ದಾವೆ. ಕಲೆ, ಪಿಂಪಲ್ಸ್ ಅನ್ನೋದಕ್ಕಿಂತ ಕಲೆ, ಇಲ್ಲೊಂದು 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 ಕಲೆ ಆಗಿದ್ದಾವೆ. ಓಕೆ ಫ್ರೆಂಡ್ಸ್, ಹೋಗೋಣ ಅಂತ ಬನ್ನಿ. ಹೋಗೋಣ, ಬರ್ತೀಯ ಪುಟ್ಟ? ಪುಟ್ಟ ಚಿನಿ, ಲಕ್ಕಿಗೆ ಎಗ್ಗಿ ಕೊಡಮ್ಮ. ಓ ಶ್ರಾವಣ ಲಕ್ಕಿ, ಎಗ್ಗಿ ಎಲ್ಲ ತಿನ್ನಬಾರ್ದು, ಶ್ರಾವಣ ಅಲ್ಲ. ಹೋಗೋಣ. Thank you ಕೊಡು, thank you, thank you ಕೊಡು ಬೇಬಿ, thank you, thanks ಕೊಡು ಅಂತ ಕೇಳ್ತಿರೋದು. Thanks ಕೊಡು ಲಕ್ಕಿ, thanks ಕೊಡು, ನೀಟಾಗಿ ಕೊಡು, thanks ಕೊಡು ಲಕ್ಕಿ, thanks ಕೊಡು. ಹೋಗು. Thanks ಯಾಕಮ್ಮ, ನಮ್ಮ ಲಕ್ಕಿಗೂ ಹುಷಾರಿಲ್ಲ ಹಂಗಾಗಿ. Thanks ಕೊಡು ಪುಟ್ಟ, ನೀಟಾಗಿ ಕೊಡು. ಸುಷ್ಟು ಗಿಟ್ಟು ಕೊಚ್ಚು ಸುಷ್ಟು ಗಿಟ್ಟು ಪುಟ್ಟಿ, thanks ಕೊಡಮ್ಮ ನನಗೆ, thanks ಕೊಡು. ಹಿಂಗೆ ಬಂದು ಕುತ್ಕೊಂಡ್ಬಿಡುತ್ತೆ ನೋಡ್ಬೋದು ಫೇಸ್. ಓನ ಓನೆ ಪುಟ್ಟಿ, ಓನೆ ದಾಳಿಂಬ್ರೆ ಹಣ್ಣು ತಿಂದೆ ನೀನು? ಹ್ಞೂ, ಇದಕ್ಕೂ ಪ್ರೋಟೀನ್ ಏನೋ ಕಡಿಮೆ ಆಗಿದೆ ಅಂತೇಳಿ ಪನ್ನೀರ್ ತಿನ್ನಿಸ್ತಾ ಇದ್ದೀವಿ ಇದಕ್ಕೆ. ಪುಟ್ಟ.
ನನಗೆ ಹೊಟ್ಟೆನೇ ಹಸಿವಾಗಿರಲಿಲ್ಲ. ಇನ್ನು ನಮ್ಮ ಮನೆಯವ್ರೂ ಅಷ್ಟೇ ತುಂಬ ಫೋರ್ಸ್ ಮಾಡ್ತಾಯಿದ್ರು, ಇನ್ನು ಬಾ ಬಾ ಅಂತೇಳ್ಬಿಟ್ಟು. ಇನ್ನು ಹಂಗಾಗಿ ಹೋಗಿ ಬರೋಣ ಅಂತೇಳ್ಬಿಟ್ಟು ಇನ್ನು ಹೋಗ್ತಾಯಿದ್ದೀನಿ. ಅದರಲ್ಲಿ ಹೇಳಿದ್ನಲ್ವ, ಮೊಸರನ್ನ ಅದು ತಿಂದಿರೋದ್ರಿಂದನೇ ಎಫೆಕ್ಟು ಅಂತೇಳ್ಬಿಟ್ಟು ಡಾಕ್ಟ್ರ್ ಹತ್ರ ಹೋದ್ಮೇಲೆ ಗೊತ್ತಾಯಿತು ಇನ್ನು ಮೊಸರು ಸರಿ ಇಲ್ಲ ಅಂತೇಳ್ಬಿಟ್ಟು. ಹೋಟೆಲ್ನಲ್ಲಿ ಅಲ್ಲಿ ಟ್ಯಾಪ್ನ ಆನ್ ಮಾಡಿಬಿಟ್ಟು ಬಿಟ್ಬಿಟ್ಟಿದ್ದಾರೆ. ನನಗೆ ಆ ಥರ ಟ್ಯಾಪ್ ಓಪನ್ ಮಾಡಿ ಬಿಟ್ಬಿಟ್ರೆ ನೀರೇನಾದರೂ ವೇಸ್ಟ್ ಆಗ್ತಾೈತೆ ಅಂತಂದರೆ ತುಂಬ ಬೇಜಾರಾಗ್ತಾ ಇರುತ್ತೆ. ನಾನು ನನ್ನ ಮಗನಿಗೆ ಹೇಳಿದೆ ಟ್ಯಾಪ್ ಆಫ್ ಮಾಡಿ ಬಾ ಅಂತ. ಆಮೇಲೆ ಅವನು ಹೋಗ್ಬಿಟ್ಟು ಟ್ಯಾಪ್ನ ಆಫ್ ಮಾಡಿ ಬಂದ. ಯಾಕೆ ಅಂತಂದರೆ ನಮಗೆ ಈಗ ನೀರು ಸಿಗೋದೇ ಕಷ್ಟ, ಅಂಥದ್ರಲ್ಲಿ ಹ್ಯಾಂಡ್ ವಾಶ್ ಮಾಡ್ಕೊಂಬಿಡ್ತಾರೆ ಹೋಟೆಲ್ಸ್ನಲ್ಲಿ. ನಾನು ಎಷ್ಟೊಂದು ಕಡೆ ನೋಡಿದ್ದೀನಿ, ಕೈ ತೊಳ್ಕೊಂಡ್ಬಿಟ್ಟು ಹಾಗೆ ಟ್ಯಾಪ್ ಓಪನ್ ಮಾಡಿ ಹಾಗೆ ಬಿಟ್ಬಿಟ್ಟಿರ್ತಾರೆ. ಅವ್ರ ಮನೆ ಆದರೆ ನೀಟಾಗಿ ಕ್ಲೋಸ್ ಮಾಡೋದು ಆ ಥರ ಮಾಡ್ಕೊತಾರೆ. ಬಟ್ ಬೇರೆ ಕಡೆ ಎಲ್ಲಾದರೂ ಬಂದಲ್ಲಿ ಅದಷ್ಟು ಕೇರೆ ತೊಗೊಳೋದಿಲ್ಲ, ಸುಮ್ಮನೆ ಹಾಗೆ ಆಫ್ ಮಾಡೋದಿಲ್ಲ ಏನಿಲ್ಲ, ಹಾಗೆ ಬಿಟ್ಬಿಟ್ಟು ಹಾಗೆ ಹೋಗ್ಬಿಡ್ತಾರೆ. ಕುಡಿಯೋ ನೀರಾಗಿರಲಿ ಮತ್ತು ಕೈ ತೊಳ್ಕೊಳೋ ನೀರಾಗಿರಲಿ ಎಲ್ಲವನ್ನೂ ಅಷ್ಟೇ ಅದೇ ಥರನೇ ಮಾಡ್ತಾರೆ. ಆ ಥರ ಮಾಡಿದ್ರೆ ನನಗೆ ಯಾವಾಗೇ ಟ್ಯಾಪ್ನ ಕ್ಲೋಸ್ ಮಾಡ್ತೀನೋ ಅಂತೇಳಿ, ಅಂದರೆ ನೀರನ್ನ ಆಫ್ ಮಾಡ್ತೀನೇನೋ ಅಂತೇಳಿ ಅನ್ನಿಸ್ತಾ ಇರುತ್ತೆ. ಇಲ್ಲೇ ಅಂತಲ್ಲ, ಮನೇಲಾದ್ರೂ ಅಷ್ಟೇ ಮಕ್ಕಳು ನೀರು ಬಿಟ್ಟು ಏನಾದರೂ ಕೆಲಸ ಅದು ಇದು ಮಾಡ್ಕೊತಾ ಇದ್ದರೆ ಅವ್ರಿಗೆ ಅದೇ ಹೇಳ್ತಾ ಇರ್ತೀನಿ, ಆದಷ್ಟು ನೀರನ್ನ ವೇಸ್ಟ್ ಮಾಡೋಕ್ಕೋಗ್ಬೇಡಿ ಅಂತೇಳ್ಬಿಟ್ಟು. ಹಾಗೆ ಇಲ್ಲಿ ನೋಡ್ಬೋದು ನನ್ನ ಮಗಳೂ ಅಷ್ಟೇ ಆ ಜ್ಯೂಸ್ ಬೇಕು ಈ ಜ್ಯೂಸ್ ಬೇಕು ಅಂತೇಳಿ ಕೇಳ್ತಾನೆ ಇದ್ಲು. ಇನ್ನು ನಾನು ಇಷ್ಟು ತಿಂದರೆ ಸಾಕು, ಸುಮ್ಮನೆ ಮತ್ತೆ ಏನಕ್ಕೆ ಅಂತೇಳ್ಬಿಟ್ಟು ಅವಳಿಗೆ ಹೇಳ್ತಾ ಇದ್ದೆ. ನೋಡ್ಬೋದು, ಹಿಂಗೆ ಮಾಡ್ತಾಯಿದ್ರೆ ಹೊಡ್ತ ಬೀಳ್ತವೆ ಅಂತ. ಯಾಕೆ ಅಂದರೆ ಹಠ ಮಾಡ್ಕೊಂಡು ಕೂತ್ಕೊಂಡಿದ್ಲು ಅವಳು. ಎಲ್ಲಾದರೂ ಕರ್ಕೊಂಡು ಹೋಗ್ಬಿಟ್ರೆ ಸಾಕು, ಎಕ್ಸ್ಟ್ರಾ ಎಕ್ಸ್ಟ್ರಾ ತಿನ್ನೋಕ್ಕಾಗಲ್ಲ, ಕುಡಿಯೋಕ್ಕಾಗೋದಿಲ್ಲ, ಅದನ್ನೆಲ್ಲ ಕೇಳಿಬಿಟ್ಟು ತೊಗೋತಾ ಇರ್ತಾರೆ.
ಮಸಾಲೆ ದೋಸಾನ? ಎಸ್. ಇನ್ನೊಂದು ದೋಸೆ ಅಲ್ಲಿದೆ. ಇನ್ನೊಂದು ದೋಸೆ ಬೇಕು. ಇನ್ನೊಂದು ದೋಸೆ ಯಾವ ತೊಗೊಂಡ್ಬಿಟ್ರು.
ಇನ್ನು ದೋಸೆ ಅಷ್ಟೊತ್ತಿಗೆ ಬಂತು. ಇನ್ನು ದೋಸೆನ ತಿಂತಾಯಿದ್ವಿ. ನೋಡ್ಬೋದು, ನಮ್ಮ ಮನೆಯವರೇ ಫಸ್ಟು ದೋಸೆ ಬೇಕು ಅಂತೇಳಿ ಕರ್ಕೊಂಡೋಗಿದ್ದು. ನೋಡಿದ್ರೆ ನಮ್ಮ ಮೂರು ಜನಕ್ಕೂ ದೋಸೆನ ಕೊಟ್ಟಿದ್ದಾರೆ, ಅವ್ರಿಗೆ ದೋಸೆನ ಕೊಡಲೇ ಇಲ್ಲ. ಎಷ್ಟೊತ್ತಾದರೂ ಸ್ವಲ್ಪ ವೇಟ್ ಮಾಡಿಬಿಟ್ಟು ನೆಕ್ಸ್ಟ್ ಮತ್ತೆ ಇನ್ನೊಂದು ದೋಸೆನ ಮಾಡಿಕೊಟ್ರು. ಇಲ್ಲಿ ನಮ್ಮನೆ ಹತ್ರನೇ ಇದೆ ಇದೂ ಅಷ್ಟೇ, ಅಯೋಧ್ಯ ಅಂತ ಹೇಳ್ಬಿಟ್ಟು ಹೋಟೆಲ್ಲು ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ಟಿಫನ್ಗೆ ಅನ್ನೋ ಟೈಮ್ನಲ್ಲಿ, ಇಲ್ಲಾಂದರೆ ರಾತ್ರಿ ಏನಾದರೂ ದೋಸೆ ತಿನ್ನಬೇಕು, ಇಡ್ಲಿ ತಿನ್ನಬೇಕು ಅನ್ನೋ ಟೈಮ್ನಲ್ಲಿ ಬರ್ತೀವಿ. ಇಲ್ಲೆಲ್ಲ ಥರನೂ ಸಿಗುತ್ತೆ. ಫ್ರೈಡ್ ರೈಸು, ಅನ್ನ, ಸಾರು, ಫುಡ್ ಒಟ್ಟು ಇದಿಲ್ಲ ಅಂತ ಅನ್ನೋಂಗಿಲ್ಲ, ಎಲ್ಲ ಸಿಗುತ್ತೆ. ಮತ್ತು ಇದ್ರ ಜೊತೆಗೆ ಸ್ಯಾಂಡ್ವಿಚ್ಚನ್ನು ಸಿಗುತ್ತೆ. ಇನ್ನು ಮಕ್ಕಳಿಗೆ ಕೇಳ್ತಾಯಿದ್ರು, ಸ್ಯಾಂಡ್ವಿಚ್ ಏನಾದರೂ ತಿಂತೀರಾ ಅಂತ. ಮಕ್ಕಳೆಲ್ಲ ಹ್ಞೂ ಅಂತ ಹೇಳ್ತಾಯಿದ್ರು. ಇನ್ನು ನನಗೂ ಅಷ್ಟೇ, ನೀನು ತಗೋ ನೀನು ತಗೋ ಅಂತ ಹೇಳ್ತಾಯಿದ್ರು. ನನಗೆ ಈ ಒಂದು ದೋಸೆ ತಿನ್ನೋಷ್ಟರಲ್ಲೇ ಫುಲ್ಲು ಸಾಕಾಗ್ಬಿಟ್ಟಿತ್ತು. ಆಯಿತು ಅಂತೇಳ್ಬಿಟ್ಟು ಮತ್ತು ಸ್ಯಾಂಡ್ವಿಚ್ನ ತೊಗೊಂಡ್ವಿ. ನನಗೆ ತಿನ್ನೋಕ್ಕೆ ಆಗಲಿಲ್ಲ, ಒಂದು ಪೀ ಒಂದು ಪೀಸ್ ತಿಂದೇನೋ ಅಷ್ಟೇ, ಆಮೇಲೆ ಮತ್ತೆ ನನಗೆ ತಿನ್ನೋಕ್ಕಾಗಲಿಲ್ಲ ಅಂತೇಳ್ಬಿಟ್ಟು ಇನ್ನು ಅದನ್ನು ಮಕ್ಕಳಿಗೆ ಕೊಟ್ಬಿಟ್ಟೆ. ಹಾಗೆ ನೆಕ್ಸ್ಟ್ ಡೇ ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. ನೋಡಿ ಫ್ರೆ ನೋಡ್ಬೋದು ಫ್ರೆಂಡ್ಸ್, ಇದು ಹಬ್ಬದ ಹಿಂದಿನ ದಿನ ಆಗಿರುತ್ತೆ, ಹಾಗೆ ಆಗಸ್ಟ್ ಫಿಫ್ಟೀನ್ತ್ನೂ ಆಗಿರುತ್ತೆ. ಇನ್ನು ಬೆಳ ಬೆಳಗ್ಗೆನೇ ನಮ್ಮನೆ ಎದುರುಗಡೆನೇ ಪಾರ್ಕ್ ಇರೋದ್ರಿಂದ ಇನ್ನು ಅಲ್ಲಿ ಮಾ ವಾಕಿಗೆ ಬರೋ ಅಂಥವ್ರೆಲ್ಲರೂ ಸೇರ್ಕೊಂಡ್ಬಿಟ್ಟು ಅವ್ರದ್ದೊಂದು ಗ್ರೂಪ್ ಇದೆ. ಯಾವಾಗಲೂ ಅಷ್ಟೇ ವರ್ಷ ವರ್ಷ ಇಲ್ಲಿ ಫ್ಲ್ಯಾಗ್ ಹಾಸ್ಟ್ ಮಾಡ್ತಾರೆ. ಹಾಗಾಗ್ಬಿಟ್ಟು ಇನ್ನು ಬೆಳಗ್ಗೆನೇ ಇನ್ನು ಮೈಕ್ ಮೈಕ್ ಸೌಂಡು ಅದೆಲ್ಲ ಕೇಳಿಸ್ತಿರೋದ್ರಿಂದ ಬೇಗನೆ ಎಚ್ಚರನೂ ಆಯಿತು. ಆಮೇಲೆ ಇನ್ನು ನನ್ನ ಮಗನಿಗೂ ಅಷ್ಟೇ ನಾನು ಹೇಳ್ತಾ ಇದ್ದೆ, ಹೋಗ್ಬಿಟ್ಟು ಬಾ ನೀನು, ಫ್ಲ್ಯಾಗೆಲ್ಲ ಹಾಸ್ಟ್ ಮಾಡ್ತಾ ಇದ್ದಾರೆ ಅಂತೇಳ್ಬಿಟ್ಟು. ಗೊತ್ತಲ್ವ ಮಕ್ಕಳು ಎದ್ಬಿಟ್ಟು ಬ್ರಷ್ ಎಲ್ಲ ಮಾಡಿಕೊಂಡು ಹೋಗೋಷ್ಟರಲ್ಲಿ ಆಲ್ರೆಡಿ ಫ್ಲ್ಯಾಗ್ ಹಾಸ್ಟ್ ಮಾಡಿಬಿಟ್ಟಿದ್ರು. ಇನ್ನು ಆಯಿತು ಪರವಾಗಿಲ್ಲ ಹೋಗ್ಬಾ ಅಂತೇಳಿ ಕಳಿಸಿದ್ದೆ ನಾನು. ಇನ್ನು ಕೆಲವರೆಲ್ಲ ಭಾಷಣನ ಮಾಡ್ತಾಯಿದ್ರು. ಈ ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಭಾಷಣ ಮಾಡ್ತಾಯಿದ್ರು ಅಂತಂದರೆ ನಾನು ಎಷ್ಟೋ ತನಕ ಇಲ್ಲೇ ಬಾಲ್ಕನಿನಲ್ಲೇ ಕುತ್ಕೊಂಡ್ಬಿಟ್ಟಿದ್ದೆ ಅದನ್ನೆಲ್ಲ ಕೇಳ್ಕೊತ. ಇನ್ನು.
ಓಕೆ, ಸೊ ನಾನಲ್ಲಿ ವಿಡಿಯೋ ಎಲ್ಲ ಮಾಡ್ಕೊಂಬಂದೆ. ಊಟ ಏನಿತ್ತಂದರೆ ಬಿಸಿಬೇಳೆ ಬಾತು, ಸ್ವಲ್ಪ ಚಟ್ನಿ, ಸ್ವಲ್ಪ ವಡ, ಆಮೇಲೆ ಇದು ಏನೋ ಕೇಸರಿ ಬಾತು ಥರ ಸ್ವೀಟ್ ಇತ್ತು. ಚೆನ್ನಾಗಿತ್ತು. ಆದರೆ ಚೆನ್ನಾಗಿ ಟ್ರೀಟ್ ಮಾಡಿದ್ರು, ಚೆನ್ನಾಗಿ ಮಾತಾಡ್ಸಿದ್ರು. ಇದೇ ಹಿಂದೂಸ್ ಅಂದರೆ ಇದೆ. ಜೈ ಹಿಂದ್. ವೆಲ್ಲ ವಿಡಿಯೋನು ಮಾಡ್ಕೊಂಡು ಬಂದಿದ್ದೀನಿ, ನೀವು ನೋಡಿ. ಓಕೆ, ಇವಾಗ ನಾನು ಮನೆಗೆ ಹೋಗ್ತಾ ಇದ್ದೀನಿ. ಮತ್ತು ಇನ್ನೇನು ತಿಂದೈತಲ್ಲ, ಹೊಟ್ಟೆ ಫುಲ್ ತುಂಬ ಹೋಗಿದೆ. ಓಕೆ, ಮನೆಗೆ ಹೋದ್ಮೇಲೆ ಸಿಗೋಣ, ಬಾಯ್.
ಹಾಂ, ಬಂದೆ. ಹಾಯ್ ಫ್ರೆಂಡ್ಸ್, ನಮ್ಮ ಮನೆಯವರು ಇದನ್ನು ನೋಡಿಬಿಟ್ಟು ಬಂದೆ. ನಮ್ಮ ಮನೆಯವ್ರು ಬಂದು ನೋಡ್ಬಿಟ್ಟು ಇದನ್ನು ನೋಡಿ ಏನಂತ ರಿಯಾಕ್ಷನ್ ಕೊಡ್ತಾರೆ ನೋಡೋಣ ಅಂತ. ನಾನು ಹಂಗೆ ಇಟ್ಕೊಂಡು ಹೋಗ್ತೀನಿ. ವಾಶ್ ಮಾಡಿದ್ದೀನಿ, ಸ್ವಲ್ಪ ನೀರು, ಸ್ವಲ್ಪ ನ್ಯಾಪ್ಕಿನ್.
ಆಯ್ತಾ?
ಏನ್ರಿ ಫೋನ್ ಮಾಡಿದ್ದೆ, ಎತ್ತಲಿಲ್ಲ. ಚಿನ್ನಿ, ಮಾಮಗೆ ಫೋನ್ ಮಾಡ್ಯಾರ ನೋಡಮ್ಮ, ಸ್ವಲ್ಪ ಲ್ಯಾಪ್ಟಾಪ್ ಬೇಕಾ ಅಂತ. ಓ, ಏನು ವಜ್ಜೆ ಇದೆ ಗೊತ್ತಾ ಇದು? ಸಖತ್ತಾಗಿ ವಜ್ಜೆ ಇದೆ, ಇಟ್ಕೊಳಕ್ಕೆ ಆಗೋದಿಲ್ಲ ಒಂದೇ.
ಬಾ.
ಮಾಮಂಗೆ ಲ್ಯಾಪ್ಟಾಪ್ ಬೇಕು ಅಂತ ನನಗೆ ಪಪ್ಪನ ಮಾತ್ರ ತೋರಿಸಿ. ಹಾಂ ರೀ, ಹಾಂ ರೀ.
ಹೆಂಗೆ ಮಾಡಿದೆ Savitha?
ಹಾಂ.
ನಾನು ಇನ್ನೂ ಮಿಂಚ್ತಾ ಇದೆ. ತೊಳೆದ್ಯಾ?
ಹ್ಞೂ, ತೊಳೆದು.
ತೊಳೆದ್ರೇ ಅದು ಅಲ್ವಾ, ಒರೆಸ್ಬೇಕು ಆಮೇಲೆ ಅಷ್ಟೇ.
ಹ್ಞೂ ಹ್ಞೂ ಅದೇ.
ಭಾಳ ಚೆನ್ನಾಗಿ ಬಂದಿದೆ,
ಚೆನ್ನಾಯ್ತಾ? ತೋರಿಸು.
ಭಾಳ ಚೆನ್ನಾಗಿ ಬಂದಿದೆ. ಹಂಗೆ ಒರೆಸ್ಬೇಕಲ್ವ ಆಮೇಲೆ?
ಹ್ಞೂ
ತೊಳಿತಾರೆ ಅದು, ಪೀತಾಂಬರ ಹಾಕ್ಬಿಟ್ಟು ಅಲ್ವಾ ಹೇಳಿದ್ರು.
ಹ್ಞೂ ಅವ್ರೇನು ಹೇಳಿರ್ಲಿಲ್ಲ, ನಾನೇ ತೊಳೆದು ನೋಡಿದೆ.
ಹ್ಞೂ ಹ್ಞೂ.
ಆಗಸ್ಟ್ ಫಿಫ್ಟೀನ್ತ್ ಆಗಿರೋದ್ರಿಂದ ಇನ್ನು ಮಕ್ಳಿಗೂ ಬೇರೆ ರಜೆ ಆಯಿತು. ಇನ್ನು ಸ್ವಲ್ಪ ಮನೆಯೂ ಅಷ್ಟೇ ಕ್ಲೀನ್ ಮಾಡ್ಕೋಬೇಕಾಗಿತ್ತು ಅಂತೇಳ್ಬಿಟ್ಟು ಮನೇನ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ನೆಕ್ಸ್ಟ್ ಡೇನೇ ಹಬ್ಬನೂ ಇರೋದ್ರಿಂದ ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಕ್ಲೀನ್ ಮಾಡಿಕೊಂಡು ಇನ್ನು ಪೂಜೆಗೆ ಅಂತ ರೆಡಿ ಮಾಡ್ಕೋತಾ ಇದ್ದೆ. ಫಸ್ಟಾಗಿದ್ದರೆ ಎಲ್ಲವೂ ಒಂದು ಬಿಡಲಿಲ್ಲಂಗೆ ಕ್ಲೀನ್ ಮಾಡ್ಕೊತಾ ಇದ್ದೆ. ಇವಾಗ ಅವಾಗಿನಂಗೆ ಆಗೋದೇ ಇಲ್ಲ. ಅದ್ರ ಸಲುವಾಗಿ ಎಷ್ಟಾಗುತ್ತೆ ಅಷ್ಟು ಕ್ಲೀನ್ನ ಮಾಡ್ಕೋತಾ ಇದ್ದೆ.
ಬಟಾಣಿ ಎಲ್ಲ ಹಾಕ್ಬಿಟ್ಟು ಟೊಮೆಟೊ ಬಾತ್ ಮಾಡಿದೆ. ಪನ್ನೀರ್ ಹಾಕೋಣ, ಒಂದು ಸ್ವಲ್ಪ ಇತ್ತು ಪನ್ನೀರು, ತುಂಬ ದಿನ ಇಟ್ಬಿಟ್ರೆ ಒಂಥರ ಸ್ಮೆಲ್ ಬರುತ್ತೆ. ಮೊನ್ನೆನೇ ಮಾಡಿದ್ದು, ನಮ್ಮ ಆಂಟಿಯವರೆಲ್ಲ ಬಂದಿದ್ರು ಅಂತ. ನಾಲ್ಕು ಪ್ಯಾಕೆಟ್ ಏನೋ ತಂದಿದ್ದು, ಅದರಲ್ಲಿ ಇದೊಂದು ಪ್ಯಾಕೆಟ್, ಒಂದಲ್ಲ ಒಂದು ಅರ್ಧ ಪ್ಯಾಕೆಟ್ ಇದೆ. ಹಾಕೋಣ ಅಂತೇಳಿ ಮರ್ತೇ ಬಿಟ್ಟಿದ್ದೀನಿ. ಇವಾಗ ತಣ್ಣಗಾದ್ಮೇಲೆ ಹಂಗೆ ಮೇಲ್ಗಡೆ ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡಿ ಹಾಕ್ತೀನಿ, ನೋಡೋಣ ಟೇಸ್ಟ್ ಹೆಂಗಿರುತ್ತೆ. ಚೆನ್ನಾಗಿರುತ್ತೆ ಪನ್ನೀರಲ್ಲ, ಪನ್ನೀರ್ ಹೆಂಗೆ ತಿಂದ್ರೂ ಚೆನ್ನಾಗಿರುತ್ತೆ. ಮೊಸರು ಬಜ್ಜಿ ರೆಡಿ ಆಯಿತು ನೋಡ್ಬೋದು, ಎಷ್ಟು ಗಟ್ಟಿಯಾಗಿದೆ ಇದು. ಹಂಗೆ ಬೌಲ್ನಲ್ಲಿ ಹಾಕ್ಕೊಂಡು ಹಂಗೆ ತಿಂದ್ರೂ ಸಖತ್ತಾಗಿರುತ್ತೆ. ನನಗೆ ತುಂಬ ಇಷ್ಟ ಮೊಸರು ಬಜ್ಜಿ. ನಾನು ಯಾವಾಗಾದರೂ ಮೊಸರು ಬಜ್ಜಿ ಮಾಡಿದ್ರೆ ಅದಕ್ಕೆ ಸೌತೆಕಾಯಿ, ಈರುಳ್ಳಿ, ಟೊಮೊಟೊ, ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ. ಇವರೆಲ್ಲ ತಿಂದೆಲ್ಲ ಆದಮೇಲೆ ನಾನು ಮೆಣಸಿನ್ಕಾಯಿ ಹಾಕ್ಕೊಂಡು ಸಣ್ಣದಾಗಿ ಕಟ್ ಮಾಡಿ ಮೆಣಸಿನ್ಕಾಯಿ ಹಾಕ್ಕೊಂಡು ತಿಂತೀನಿ. ಅದು ತಿನ್ನುವಾಗ ಅದು ಖಾರ ಖಾರ ಸ್ಪೈಸಿ ಸ್ಪೈಸಿಯಾಗಿರುತ್ತಲ್ಲ, ಅದೊಂಥರ ಚೆನ್ನಾಗಿರುತ್ತೆ. ಹಂಗಾಗಿ ನೋಡ್ಬೋದು. ನಾಳೆ ವರಮಹಾಲಕ್ಷ್ಮಿ ಇದೆ, ಇನ್ನು ಪೂಜೆಗೆ ಸ್ವಲ್ಪ ಸಾಮಾನೆಲ್ಲ ತರಬೇಕು. ತಲೆಗೆ ಸ್ನಾನ ಮಾಡಿ ಎಲ್ಲ ಊಟ ಎಲ್ಲ ಮಾಡಿ ಹೋಗೋಣ ಅಂತ. ಮತ್ತು ಅದು ಹೋಗ್ಬಿಟ್ರೆ ಮತ್ತೆ ಅಡುಗೆಗೆ ಕಷ್ಟ ಆಗುತ್ತಲ್ಲ, ಹಾಗಾಗಿ ಫಸ್ಟು ಹೋಗಿ ಏನೇನು ಮನೇಲಿ ಏನೇನಿದೆ ಫಸ್ಟ್ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಹೊರಗಡೆ ಹೋದರೆ ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ. ಎಲ್ಲ ತರಬೇಕು, ಬ್ಲೌಸ್ ಪೀಸ್ ತರಬೇಕು, ಬಳೆಗಳು ತರಬೇಕು, ಮತ್ತು ದೇವ್ರದ್ದು ಒಂದು ಸ್ವಲ್ಪ ಏನದು ಹೂವು, ಮತ್ತು ದೇವ್ರಿಗೆ ಬೇಕಾಗಿರೋಂಥ ಐಟಮ್ಸ್ಗಳು, ಅವು ವಸ್ತ್ರ ಅಂತೆ, ಗೆಜ್ಜೆ ವಸ್ತ್ರ ಅಂತೆ, ಅವೆಲ್ಲ ತರಬೇಕು. ಹಂಗಾಗಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ತಿಂದ್ಬಿಟ್ಟು ನಾಳೆ ವರಮಹಾಲಕ್ಷ್ಮಿ ಹೆಂಗೆ ಮಾಡ್ತೀನಿ ಅಂತೇಳಿ ನಾಳೆ ಲಾಗ್ನಲ್ಲಿ ಬರುತ್ತೆ ಫ್ರೆಂಡ್ಸ್. ಕಾಯ್ತಾ ಇರ್ರಿ, ವೇಟ್ ಮಾಡ್ತಾ ಇರ್ರಿ ಅಂತ ಹೇಳ್ತಾ ನೋಡ್ಬೋದು. ಇವತ್ತು ಎಷ್ಟು ಎಲ್ಲವೂ ರೇಟ್ ಇದ್ದಾವೆ ಅಂತೆ. ಮಾರ್ಕೆಟಿಗೆ ಹೋದಾಗೆ ಒಂದು ವಿಡಿಯೋನ ತೆಗೀತೀನಿ. ಓಕೆ, ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಎಲ್ಲ ಫುಲ್ ಮಿಕ್ಸ್ ಮಾಡೋಣ ಅಂತ ಹೇಗೆ ಕಾಣಿಸುತ್ತೆ ಅಂತ ನೋಡೋಣ.
ಸಣ್ಣ ಸಣ್ಣದಾಗಿ ಪನ್ನೀರನ್ನ ಕಟ್ ಮಾಡಿಬಿಟ್ಟು ಅದರಲ್ಲಿ ಹಾಕಿ ಒಂದು ಐದು ನಿಮಿಷ ಹಂಗೆ ಕ್ಲೋಸ್ನ ಲಿಡ್ನ ಕ್ಲೋಸ್ ಮಾಡಿಟ್ಟಿದ್ದೆ. ಅದು ಸ್ವಲ್ಪ ಬಿಸಿಗೆ ಚೆನ್ನಾಗಿದು ಆಗುತ್ತೆ ಅಂತ. ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತು ಅಂದರೆ, ಅದರಲ್ಲಿ ಪನ್ನೀರ್ ಹಾಕಿದರೆ ಚೆನ್ನಾಗಿರಲಿಲ್ಲ ಹಂಗಿರುತ್ತೆ. ಏನೇ ಮಾಡಿದ್ರು ಅಷ್ಟೇ ಪನ್ನೀರ್ ಹಾಕಿ ಮಾಡಿದ್ರೆ ಸಖತ್ತಾಗಿರುತ್ತೆ. ಹಾಗಾಗಿಬಿಟ್ಟು ಇನ್ನು ಊಟ ಮಾಡ್ಕೊಂಡು ಹೋದರೆ ಐಟಮ್ಸ್ ಎಲ್ಲ ತರ್ಬೋದು ಅಂತೇಳ್ಬಿಟ್ಟು ಇನ್ನು ದೇವರಿಗೆ ಬೇಕಾಗಿರುವಂಥದ್ದು ಅಂತ ಊಟ ಮಾಡಿಕೊಂಡು ಹೋದ್ವಿ. ಈ ಹೂವಿಂದೆಲ್ಲ ಬನಶಂಕರಿ ಹತ್ರನೇ ಬರುತ್ತೆ. ಇನ್ನು ಹೂಗಳೆಲ್ಲ ಎಷ್ಟು ರೇಟ್ ಆಗಿಬಿಟ್ಟಿದ್ದಾವೆ ಅಂತಂದರೆ, ಕನಕಾಂಬರ ಒಂದು ಮೊಳಗೆ ಮುನ್ನೂರು ರೂಪಾಯಿ ಅಂತ ಹೇಳಿದರು. ಫುಲ್ ನನಗಂತೂ ಶಾಕ್ ಆಗಿಬಿಡ್ತು, ಅಷ್ಟೊಂದು ರೇಟಾ ಅಂತ. ಒಂದೆರಡು ದಿನದ ಹಿಂದೆನೇ ನಾನು ಒಂದು ಮೊಳನ ನಲ್ವತ್ತು ರೂಪಾಯಿ ಕೊಟ್ಟು ತೊಗೊಂಡಿದ್ದೆ. ದುಂಡು ಮಲ್ಲಿಗೆ ಮತ್ತು ಮಳ್ಳೆ ಹೂವು ಅಂತಾರಲ್ಲ, ಅದನ್ನೆಲ್ಲವೂ ಅಷ್ಟೇ ನೂರು ರೂಪಾಯಿ ಎಂಬತ್ತು ರೂಪಾಯಿ ಹಂಗೆ ಒಂದು ಮೊಳ ಅನ್ನೋ ಥರ ಇತ್ತು. ಇನ್ನು ಇನ್ನು ಹಬ್ಬಕ್ಕೆ ಇನ್ನು ಏನೇ ಎಷ್ಟೇ ರೇಟ್ ಆದ್ರೂ ತೊಗೊಳ್ಳೇಬೇಕಲ್ವ. ಇನ್ನು ಏನೇನು ಬೇಕು ಹೂವು ಮತ್ತು ಹಣ್ಣು ತರಕಾರಿಗಳು ಅದು ಎಲ್ಲವೂ ತೊಗೊಂಡ್ಬಿಟ್ಟು ಇನ್ನು ಮನೆಗೆ ಬಂದ್ವಿ. ಇನ್ನು ಮನೆಗೆ ಬಂದರೂ ಇನ್ನು ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡ್ತಾನೇ ಇದ್ದೆ. ಅಂದರೆ ಫಿಶ್ ಟ್ಯಾಂಕ್ ತೊಳೆಯೋದಾಗಿರಲಿ ಅದನ್ನೆಲ್ಲ ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ಆಗಸ್ಟ್ ಫಿಫ್ಟೀನ್ತ್ ಆಗಿರೋದ್ರಿಂದ ನಮ್ಮ ತಮ್ಮನ ಮಗಳಿಗೂ ಅಷ್ಟೇ ಡ್ರೆಸ್ ಎಲ್ಲ ಹಾಕಿಸ್ಬಿಟ್ಟು ಇನ್ನು ಕರ್ಕೊಂಡು ಬಂದಿದ್ದ. ಅದು ನೋಡಿ ಅಷ್ಟು ಒಂಥರ ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇತ್ತು. ಅವಳು ಡ್ರೆಸ್ ಆಗಿರಲಿ ಮತ್ತು ಅವಳು ಬ್ಯಾಡ್ಜ್ ಹಾಕ್ಕೊಂಡಿದ್ಲು ಅದು ಅದು ಮತ್ತು ಅದೇನೋ ಒಂಥರ ಮಕ್ಕಳು ಈ ಥರ ಎಲ್ಲ ನೋಡೋಕ್ಕೇನೋ ಒಂಥರ ಚೆನ್ನಾಗಿ ಅನಿಸುತ್ತೆ.
ಲಕ್ಕಿ ಫುಲ್ ಕೋಪ.
ಇನ್ನೊಂದು ಇಲ್ಲಿ ಹಿಂಗೆ ಇದನ್ನ ನೆಗ್ತಾ ಇದ್ದಾಳೆ. ಚಿಂಟುನ ಹಂಗೆ ನೆಗ್ತಾ ಇದ್ದ,
ಹ್ಮ್ ಗಾಡಿಯಲ್ಲಿ ಬರೋಕೆ ಹಿಂಗೆ ಬಾಯಿಗೆ ಇಟ್ಕೊಂತಾಳ.
ಚಿಂಟುನ ಹಂಗೆ ನೆಗ್ತಾ ಇರ್ತಾ ಇದ್ದ. ಏಯ್ ಹಾಯ್ ಫ್ರೆಂಡ್ಸ್, ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಹುಡುಗರು ಅದ್ಯಾವುದೋ ಲಾಲಿಪಾಪ್ ಅಂತ ತೊಗೊಂಡು ಬಂದಿದ್ರು, ಅದನ್ನು ತಿಂತಾ ಇದ್ದೀನಿ. ಈಗ ಟೈಮ್ ಹೋಗಲೇ ಒಂಬತ್ತು ಮುಕ್ಕಾಲಾಗಿದೆ. ಸಾಯಂಕಾಲದಿಂದ ಒಂದು ಸ್ವಲ್ಪ ಒಂದೇ ದಿನ ಸ್ವಲ್ಪ ಎಲ್ಲ ಬ ಹೂ ತರೋದು ಅದು ಇದು ಎಲ್ಲ ತೊಗೊಂಡು ಬಂದು ಹೊಟ್ಟೆ ಉದುರೋಗ್ಬಿಟ್ಟಿದೆ ಎಲ್ಲ. ಮಳೆ ಮಳೆ ಏನಿಲ್ಲ, ಬಟ್ ಸೆಕೆ ಸೆಕೆ ಅಂತ ಅನಿಸ್ತದೆ ಹೊರಗಡೆ. ನೋಡ್ಬೇಕು ರಾತ್ರಿ ಏನಾದರೂ ಮಳೆ ಬರುತ್ತೆ ಅಂತ. ಫಿಶ್ ಟ್ಯಾಂಕು ಅಷ್ಟೆಲ್ಲ ಕ್ಲೀನ್ ಮಾಡಿ ಕ್ಲೀನ್ ಮಾಡಿದ್ಕೇನೆ ಸೆಕೆ ಅಂತ ಅನಿಸ್ತಾ ಇದೆ. ಸಾಯಂಕಾಲ ಎಲ್ಲ ಹೋಗ್ಬಿಟ್ಟು ಸ್ವಲ್ಪ ಫ್ರೂಟ್ಸು ಮತ್ತು ಏನೇನು ಬೇಕೋ ಎಲ್ಲ ತೊಗೊಂಡು ಬಂದುಬಿಟ್ವಿ. ಇವಾಗ ಇನ್ನೇನು ಇವಾಗ ಸ್ವಲ್ಪ ಬೇಗನೆ ಊಟ ಮಾಡಿ ಹತ್ತುವರೆಗೆ ಹಂಗೆ ಮಲ್ಕೊಂಡು ಎಲ್ಲ ಸುಮ್ಮನೆ ಮಾಮೂಲಿ ಎಲ್ಲ ಹಿಂಗೆ ಮಾಮೂಲಿ ಹಿಂಗೆ ಇಟ್ಟಿದ್ದೀನಿ ಅಷ್ಟೇ. ರಾತ್ರಿನೇ ನಾನೆಲ್ಲ ಏನೂ ಮಾಡ್ಕೊಳೋದಿಲ್ಲ, ಬೆಳಗ್ಗೆಗೆ ಎಲ್ಲ ಇದು ಮಾಡ್ಕೊಳೋದು. ಬೆಳಗ್ಗೆ ಬೇಗನೆ ಎದ್ಬಿಟ್ಟು ಒಂದು ಮೂರು ಗಂಟೆ ಹಂಗೆ ಎದ್ದು ನೈವೇದ್ಯಕ್ಕೆಲ್ಲ ಎಲ್ಲ ಮಾಡ್ಕೊಂಡು, ನೈವೇದ್ಯಕ್ಕೆ ಅಂದರೆ ಸಜ್ಜಿಗೆ ಅದು ಮಾಡ್ತಾರೆ. ನಾನು ನೈವೇದ್ಯಕ್ಕೆ ಎಲ್ಲ ಹೋಳಿಗೆ ಎಲ್ಲ ಮಾಡಿಬಿಡ್ತೀನಿ ನಾನು. ಹೋಳಿಗೆ ಮತ್ತು ಅನ್ನ ಸ್ವಲ್ಪ ಅನ್ನ ಸಾರು ಪಲ್ಯ ಕೋಸಂಬರಿ ಅದೆಲ್ಲವೂ ಸ್ವಲ್ಪ ನೈವೇದ್ಯಕ್ಕೆ ಅಂತೇಳಿ ಬೆಳಗ್ಗೆ ಐದೂವರೆ ಅಷ್ಟೊತ್ತಿಗೆ, ಐದೂವರೆ ಅಂತ ಅಂದ್ಕೊತೀವಿ, ಐದೂವರೆ ಆರು ಗಂಟೆ ಹಂಗೆ ಆಗ್ಬಿಡುತ್ತೆ. ಏಳು ಎಂಟು ಮೂವತ್ತ್ಮೂರು ಒಳಗಡೆನೇ ಮಾಡ್ಬೇಕು ನಾವೇನೇ ಪೂಜೆ ಮಾಡಿದ್ರು. ವರಮಹಾಲಕ್ಷ್ಮಿ ಹಬ್ಬದ ದಿನ ಶುಕ್ರವಾರ ಅದು ಎಂಟು ಮೂವತ್ತ್ಮೂರು ಒಳಗಡೆನೇ ಮಾಡಬೇಕು, ಎಂಟು ಗಂಟೆ ಮೂವತ್ತ್ಮೂರು ನಿಮಿಷದ ಒಳಗಡೆನೇ ಮಾಡಬೇಕು. ಇಲ್ಲ ಅಂತಂದರೆ ಸಾ ಮಧ್ಯಾಹ್ನ ಹನ್ನೆರಡುವರೆ ಮೇಲ್ಗಡೆ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಹಂಗಾಗಿ ಆದಷ್ಟು ಬೆಳಗ್ಗೆನೇ ಪೂಜೆನ ಮಾಡಿಬಿಡ್ತೀನಿ. ಇಲ್ಲಾಂದರೆ ಎಲ್ಲ ರೆಡಿ ಮಾಡಿಕೊಂಡು ಮತ್ತೆ ಹನ್ನೆರಡುವರೆವರೆಗೂ ಕಾಯ್ಕೊತ ಇರಬೇಕು ಅಂತೇಳ್ಬಿಟ್ಟು ಸ್ವಲ್ಪ ಬೇಗನೆ ಎದ್ಬಿಟ್ಟು ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆ ಮಾಡಿಬಿಟ್ರೆ ನಮಗೂ ಒಂಥರ ಚೆನ್ನಾಗಿರುತ್ತೆ. ಆಮೇಲೆ ಬೇರೆ ಬೇರೆ ಏನಾದರೂ ಕೆಲಸ ಮಾಡೋಕ್ಕೆ ಆಗಿರಲಿ, ಅಥವಾ ಏನಾದರೂ ಅಡುಗೆ ಮಾಡೋದಾಗಿರಲಿ, ಅಥವಾ ಏನಾದರೂ ಎಕ್ಸ್ಟ್ರಾ ಕೆಲಸ ಅಂತೂ ಇದ್ದೇ ಇರುತ್ತೆ. ಬಂದವರಿಗೆ ಜೋಡಿಸ್ಕೊ ಏನಾದರೂ ಬ್ಲೌಸ್ ಪೀಸು ಕೊಡೋದು ಅದೆಲ್ಲ ಜೋಡಿಸಿಟ್ಕೊಳೋದಕ್ಕೆ ಟೈಮ್ ಆಗುತ್ತೆ. ಆಮೇಲೆ ನಮಗೂ ಒಂದು ಸ್ವಲ್ಪ ರೆಸ್ಟೂ ಆಗುತ್ತೆ ಬೇಗ ಬೇಗನೆ ಎಲ್ಲ ಕೆಲಸ ಮುಗಿಸ್ಕೊಂಡ್ರೆ. ಹಂಗಾಗಿ ಇನ್ನು ಬೆಳಗ್ಗೆ ಬೇಗನೆ ಎದ್ಬಿಟ್ಟು ಎಲ್ಲ ಇದನ್ನು ಮಾಡ್ಕೊತೀನಿ. ಫಿಶ್ ಟ್ಯಾಂಕ್ ಎಷ್ಟು ನೀಟಾಗಿದೆ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಇದು ಆಕ್ಸಿಜನ್ ಆ್ಯಕ್ಚುಲಿ ಏನಾಗ್ಬಿಡ್ತು ಅಂತಂದರೆ, ಇದನ್ನು ಫಸ್ಟಿಗೆ ತಂದಿದ್ದೀವಿ ನಾವು, ಇದು ಇದು ಆಕ್ಸಿಜನ್ ಇದು. ಆಮೇಲೆ ಇದು ಫಿಲ್ಟರು ಕೆಟ್ಟೋಗ್ಬಿಟ್ಟಿತ್ತು ಅಂತೇಳ್ಬಿಟ್ಟು ನಮ್ಮ ಮನೆಯವರು ಹೊಸ ಫಿಲ್ಟರ್ ತೊಗೊಂಬಂದಿದ್ದಾರೆ. ಫಿಲ್ಟರ್ ಜೊತೆಗೆ ಆಕ್ಸಿಜನ್ನು ಬಂದಿರೋದ್ರಿಂದ ಇನ್ನು ಇನ್ನೇನಕ್ಕೆ ವೇಸ್ಟ್ ಮಾಡಬೇಕು, ಇದನ್ನು ಚೆನ್ನಾಗಿದೆ, ಎರಡೂ ಇಟ್ಬಿಟ್ರೆ ಆಯಿತು ಅಂತೇಳಿ ಎರಡೂ ಇಟ್ಟಿದ್ದೀವಿ. ಎಷ್ಟು ಚೆನ್ನಾಗಿ ಇಲ್ಲ, ಎಷ್ಟು ಲೈವಾಗಿ ಕಾಣಿಸ್ತಿದೆ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನಮ್ಮ ಲಕ್ಕಿ ಅಂತೂ ಕುತ್ಕೊಂಡಿದ್ದಾಳೆ. ಬ್ಯಾಗ್ ಅಂತೂ ತಂದು ಇಲ್ಲೇ ಬಿಟ್ಟಿರೋದು ಹಂಗೆ ಇದೆ. ವೆನಿಟಿ ಬ್ಯಾಗೂ ಅಷ್ಟೇ ಇಲ್ಲೇ ಇದೆ. ಓಡಾಡಿ ಓಡಾಡಿ ಸಾಕಾಯಿತು.
ಇನ್ನು ಬೆಳಿಗ್ಗೆ ಎದ್ಬಿಟ್ಟು ಇನ್ನು ತೋರಣ ಅದನ್ನೆಲ್ಲ ಕಟ್ಕೊಳಕ್ಕಾಗೋದಿಲ್ಲ ಅಂತೇಳ್ಬಿಟ್ಟು ಇನ್ನು ಹಿಂದಿನ ದಿನ ರಾತ್ರಿನೇ, ಅಂದರೆ ನಾನು ಬೆಳಗ್ಗೆ ಬೇಗನೆ ಎದ್ಬಿಡ್ತೀನಲ್ವ, ಇನ್ನು ಬೆಳಗ್ಗೆನೇ ಯಾರೂ ಎದ್ದಿರಲ್ಲ ಏನಿಲ್ಲ, ಇನ್ನು ಯಾರೂ ಇದು ತೋರಣ ಎಲ್ಲ ಕಟ್ಕೊಡಲ್ಲ ಅಂತೇಳ್ಬಿಟ್ಟು ಹಬ್ಬದ ಹಿಂದಿನ ದಿನವೇ ರಾತ್ರಿನೇ ತೋರಣ ಎಲ್ಲ ಕಟ್ಟಿಸ್ಕೊಂಬಿಟ್ಟಿದ್ದೆ. ಇನ್ನು ಅದು ಅಷ್ಟು ಮೇಲ್ಗಡೆ ಹತ್ತಿ ಹಾಕೋಕ್ಕೂ ನನಗೂ ಆಗಲ್ಲ ಅಂತೇಳ್ಬಿಟ್ಟು ನೋಡ್ಬೋದು. ಇನ್ನು ಒಳಗಡೆ ಕಸನೆಲ್ಲ ಎಲ್ಲ ಮಾಡಿಕೊಂಡು ಮಲ್ಕೊಂಬಿಟ್ರೆ ಇನ್ನು ಬೆಳಗ್ಗೆಗೆ ಪೂಜೆ ಮಾಡೋಕ್ಕೆ ಈಸಿ ಆಗುತ್ತೆ ಅಂತೇಳ್ಬಿಟ್ಟು ಇನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಇದಾಗಿರುತ್ತೆ ಈ ದಿನದ ಲಾಗು. ಈ ಲಾಗ್ ನಿಮ್ಗೇನಾದರೂ ಸ್ವಲ್ಪ ಆದರೂ ಇಷ್ಟ ಆದರೆ.